ನೀವು ಕೇಳಿರ್ಬೇಕು ವರ್ತೂರ್ ಸಂತೋಷ್ ಅವ್ರು ಅಂತ.
ಹಾಂ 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 ಹಾಂ
ಅವ್ರ ಮನೇಲಿ ಇದ್ವಿ ಇವು. ಅವರು ಮಾತಾಡ್ಸ ಬಿಗ್ ಬಾಸ್ ಮನೆ ಮಾತಾಡ್ಸಕ್ಕೆ ಹೋದೆ.
ಹಾಂ
ಇರಮ್ಮ, ಅವ್ರ ಮನೇಲಿ ಇದ್ವು. ಅವ್ರ ಫ್ರೆಂಡು, ಕ್ಲೋಸ್ ಫ್ರೆಂಡು.
ಅದೇ ಅದು ಕೇಳ್ಪಟ್ಟೆ, ವರ್ತೂರ್ ಸಂತೋಷ್ ನೀವು ಭಾಳ ಕ್ಲೋಸ್ ಅಂತ.
ಅವ್ರು ಕೇಳಿದ್ರೆ ನಂಗೆ ಹಾಕೊಂಡು ಹೋಗ್ತೀನಿ ಬೇಕು, ನಂಗೆ ಈ ಜೊತೆ ಮೆರವಣಿಗೆ ಮಾಡಕ್ಕೆ ಬೇಕು ಅಂದೆ. ಹಾಕೊಂಡು ಹೋಗಿ ಅಂತ ಕೊಟ್ಟರು.
ಹಾಂ ಹಾಂ ಹಾಂ
ಇದು ನೋಡಿ, ಮುಟ್ಟಿದ್ರೆ ನೋವತ್ತೆ, ಹಿಂಗೆಲ್ಲ ಇರತ್ತೆ ಕೊಂಬು.
ಹಾಂ ಹಾಂ ಇದು ಅವರೇ ಮಾಡಿಸಿದ್ರ ಸಂತೋಷ್ ಅವರೇನಾ?
ಇಲ್ಲ ಇಲ್ಲ, ನಾನು ಬಂದು ಮಾರನೇ ಇಲ್ಲಿ ಮಾಡಿಸಿ. ಹಿಂಗೆಲ್ಲ ಇರುತ್ತೆ ಕೊಂಬು.
ಹ್ಞೂ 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 ಹ್ಞೂ
ಚೆನ್ನಾಗಿ ಎರಿಬೇಕು ಇದನ್ನು, ಎಲ್ಲ ಒಂಥರ ನೈಸ್ ಆಗತ್ತೆ.
ಹ್ಞೂ
ನೈಸ್ ಆದಮೇಲೆ ಇದನ್ನು ಅಚ್ಚೆ ಹಾಕಿ ಕಟ್ತಾರೆ.
ಹ್ಞೂ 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 ಇನ್ನು ಎಷ್ಟು ದಿನ ಇರ್ಬೇಕು ಹಿಂಗೆ ಇದು?
ಹಿಂಗೆಲ್ಲ ಇದ್ದು ಸ್ಟ್ರೈಟ್ ನೋಡಿ, ಈ ಥರ ಲಕ್ಷಣ ಕಾಣುತ್ತೆ ಹಿಂಗೆ. ಸರ್, ಆ್ಯಕ್ಚುಲಿ 10 ಡೇಸ್ ಇರಬೇಕು. ನಾನು ಮ್ಯಾಟ್ಸ್ ಒಂದು 6-7 ಡೇಸ್ ಆಗಿದೆ.
ಹ್ಞೂ
ನಾನು 3 ಡೇಸ್ ಆದಮೇಲೆ ತೆಗ್ದುಬಿಡ್ತೀನಿ ಇದನ್ನೆಲ್ಲ.
ಒಂದು ಜಾತ್ರೆಗೆ ಹೋಗೋಷ್ಟೊತ್ತಿಗೆ ಬಿಚ್ಬಿಡ್ತೀರಾ?
ಹಾಂ, ಬಿಚ್ಬಿಡ್ತೀವಿ, ಸ್ಟ್ರೈಟ್ ಇರುತ್ತೆ.
Okay okay. ಅಲ್ಲಿ ವರ್ತೂರ್ ಸಂತೋಷ್ ಅವರೆಲ್ಲ ಹೆಂಗೆ ನೋಡ್ಕೋತಾರೆ, ಹೆಂಗಿರೋದು, ಎಷ್ಟು ಜೊತೆ ಇದೆ ಅವ್ರ ಹತ್ರ, ಏನು ಕತೆ?
ಅವ್ರದ್ದು ಎರಡು ಜೊತೆ ಒಂಟಿ ಇತ್ತು. ಅವ್ರು ಬಿಗ್ ಬಾಸ್ ಹೋಗಿದ್ರಲ್ಲ, ಅವ್ರದ್ದು ಇರುತ್ತೆ 8 ಜೊತೆ ಯಾವಾಗ್ಲೂ ಮನೇಲಿ ಇರುತ್ತೆ.
ಯಾವಾಗಲೂ ಇರುತ್ತೆ. ಹಾಂ ಹಾಂ ಅವ್ರಿಗೂ ಹಿಂಗೆ ಹಳ್ಳಿಕಾರ ಅಂದ್ರೆ ಭಾಳ ಪ್ರೀತಿ.
ಅಯ್ಯೋ, ಅವರಿಂದನೇ ಅಲ್ವಾ ಎಲ್ಲ ಉಟ್ಕೊಂಡಿರೋದು.
ಅವ್ರ ಸ್ನೇಹ ಆಗಿದ್ದಂಗೆ ನಿಮಗೆ ಯಾವಾಗಿಂದ?
ಅಯ್ಯೋ ಬೇಜಾರು. ಒಂದು 8 ವರ್ಷದ ಸ್ನೇಹ, ಈಗ ಒಂದು 4 ಇಯರ್ಸ್ ತುಂಬ ಕ್ಲೋಸು.
ಹಾಂ ಹಾಂ ಓಕೆ.
ಹಿಂಗೆ ದನ ಕೊಡೋದು ತರೋದು. ನನ್ನ ಹತ್ರ ಒಂದು ನಾನೊಂದು ಕೊಟ್ಟಿದ್ದೀನಿ, ಅವ್ರ ಮನೇಲಿದೆ ದೊಡ್ಡದು.
ಹಾಂ ಹಾಂ ಇನ್ನೂ ಇದೆಯಲ್ಲ ಅಲ್ಲಿ?
ಏನು ಅವ್ರ ಮನೇಲೇ ಇದೆ, ದೊಡ್ಡದಿದೆ.
ಹ್ಞೂ
ಹಂಗಾಗಿ ಅವರು ಕ್ಲೋಸ್ ಫ್ರೆಂಡು. ಈ ಮಾರ್ನಿಂಗ್ ಕಾಲ್ ಮಾಡಿದ್ದೆ, ಏನೋ ಪ್ರೆಸ್ ಮೀಟಲ್ಲಿದ್ದರಂತೆ.
ಹಾಂ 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 ಹಾಂ
ಕಾಲ್ ಪಿಕ್ ಮಾಡಲಿಲ್ಲ, ಬೇರೆ ಅವ್ರ ಹುಡುಗರು ಕಾಲ್ ಮಾಡಿದ್ದೆ, ಹೇಳಿದ್ರು.
ಮೈಸೂರು ಬಂದಾಗೆಲ್ಲ ನಿಮ್ಮ ಮನೆಗೆ ಬರ್ತಾರೆ?
ಖಂಡಿತ ಮೈಸೂರು ಬಂದಾಗ ನಾಳಿದ್ದು ಬರ್ತಾರೆ, ಸ್ಯಾಟರ್ಡೆ 10ನೇ ತಾರೀಕು ಬರ್ತಾರೆ.
ಹಾಂ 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 ಅವ್ರೇನಾದ್ರು ಟಿಪ್ಸ್ ಕೊಡ್ತಾರಾ ಹೆಂಗೆ ನೋಡ್ಕೋಬೇಕು ಏನು ಅಂತ? ನಿಮ್ಮಿಂದ ಏನಾದ್ರು ಕೇಳ್ತಾರಾ ಹೆಂಗೆ?
ಇಲ್ಲ, ನನಗೆ ಗೊತ್ತಿರೋದು ನಾನೇ ಹೇಳ್ತೀನಿ, ಅವ್ರಿಗೆ ಗೊತ್ತಿರೋದು ಅವ್ರು ಹೇಳ್ತಾರೆ.
ಹಾಂ ಹಾಂ
ಹಿಂಗೆಲ್ಲ ಹಿಂಗೆ ಮಾಡೋದ ಕಾರಣ ಅಂತಾರೆ. ಆಯ್ತು ಸಂತೋಷ್, ಹಿಂಗೆಲ್ಲ ಹಿಂಗೆ ಮಾಡೋಣ ಬಿಡಿ ಅನ್ನೋದು.
ಹಾಂ ಹಾಂ ಹಾಂ
ಏನು ನಂತರ ಶೇರಿಂಗ್ ಫಸ್ಟ್ ಡೈಲಿ ಮಾಡ್ತಾರೆ. ಬಿಗ್ ಬಾಸ್ ಹೋಗಿ ಮುಂಚೆ ಡೈಲಿ ನಾನೊಂದು ಫೋನ್ ಅವ್ರೊಂದು ಫೋನ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಬಿಗ್ ಬಾಸ್ ಒಳಗೆ ಹೋದ್ಮೇಲೆ ಸ್ವಲ್ಪ ಕಡಿಮೆ ಆಯಿತು.
ಓಕೆ ಓಕೆ. ಅಲ್ಲ, ಅವ್ರಿಗೂ ಒಂದು ಕನಸಿದೆ ಹಳ್ಳಿಕಾರನ್ನ ಉಳಿಸ್ಬೇಕು, ಅಲ್ಲಿ ನಮ್ಮ ದೇಶದಲ್ಲಿ ಉಳಿಸ್ಬೇಕು ಅಂತ.
ಮಾಡ್ತಾಯಿದ್ದಾರೆ, ಆ ಪ್ರಯತ್ನನೇ ಮಾಡ್ತಾರೆ, ತುಂಬ ಮಾಡ್ತಾರೆ.
ಅದಕ್ಕೆ ನಿಮ್ಮ ಸಪೋರ್ಟು ಎಲ್ಲ ಹೆಂಗೆ?
ಇಲ್ಲ ಇದೆ, ಈಗ ನಮ್ಮ ಮೈಸೂರಲ್ಲಿ ನಾವು ಏನು ನಮ್ಮ ಪ್ರಾಂತ್ಯದಲ್ಲಿ ಏನು ಮಾಡಬೇಕು ಸಪೋರ್ಟನ್ನು ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡ್ತೀವಿ.
ಹಾಂ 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 ಹಾಂ.
ಏನು ಸರ್, ಈಗ ನಮ್ಮ ದೇಶದ ಹೇಳಿ ಒಂದು ಒಳ್ಳೇದಾದರೆ ಸಾಕು ಎಲ್ಲರಿಗೂ.